ಇದಕ್ಕೆ ನಮ್ಮ ಕಗ್ಗ ಒಂದು ಒಳ್ಳೆ ಮಾತನ್ನು ಹೇಳುತ್ತೆ. ನನಗೆ ಬಹಳ ಮುಖ್ಯವಾದಂಥ ಪದ್ಯ ಇದು, ಹೇಳ್ಬೇಕು ನಾನು. ನಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಚೌಪದಿ ಇದೆ. ಸಂಕೇತ ಭಾವಮಯ ಲೋಕ ಜೀವನದ ನಯ, ಸಂಖ್ಯೆ ಗುಣ ಹೇತು ಕಾರ್ಯಗಳ ಲಕ್ಷಣದಿಂ ಅಂಕಿತಂಗಳು ಪದ ಪದಾರ್ಥ ಸಂಬಂಧಗಳು ಅಂಕೆ ಮೀರ್ದುದು ಸತ್ವ ಮಂಕುತಿಮ್ಮ. ಬಹಳ ಪ್ರಚಲಿತವಾದ ಕಗ್ಗ ಅಲ್ಲ ಇದು, ಆದ್ದರಿಂದ ಸ್ವಲ್ಪ ವರ್ಣನೆ ಮಾಡಬೇಕಾಗತ್ತೆ ನಾನಿದು. ಸಂಕೇತ ಭಾವಮಯ ಲೋಕ ಜೀವನದ ನಯ. ನಾವು ಜೀವನದಲ್ಲಿ ಬದುಕಿದ್ದೀವಲ್ಲ, ಇದರಲ್ಲಿ ಇರೋದು ಮೂರು: ಸಂಕೇತ, ಭಾವ, ಎಲ್ಲ ಕಡೆ ಇದ್ದಾವೆ. ಜಗತ್ತಲ್ಲಿ ಇರೋದೇ ಸಂಕೇತ ಭಾವ. ಆ ಅರ್ಥ ಹೇಗಿದೆ ಅಂದ್ರೆ, ಈ ಲೋಕ ಜೀವನ ಬರೀ ಸಂಕೇತ ಮತ್ತು ಭಾವಗಳಿಂದ ಮಾತ್ರ ಆಗಿದೆ. ಸಂಕೇತ ಭಾವ ಬಗ್ಗೆ ಹೇಳ್ತೀನಿ. ಸಂಖ್ಯೆ ಗುಣ ಕಾರ್ಯ ಲಕ್ಷಣಗಳಿಂದ ಪದಾರ್ಥ, ಮುಂದೆ ಹೇಳ್ತೀನಿ, ಎರಡನೇ ಸಾಲ ಹಂಗೆ ಇದೆ. ಸಂಖ್ಯೆ ಗುಣ ಹೇತು ಕಾರ್ಯಗಳ ಲಕ್ಷಣದಿಂ ಅಂಕಿತಂಗಳು ಪದ ಪದಾರ್ಥ ಸಂಬಂಧಗಳು. ಸಂಖ್ಯೆ ಗುಣ ಕಾರ್ಯ ಲಕ್ಷಣಗಳಿಂದ ಪದಾರ್ಥಗಳ ಗುರುತಾಗ್ತದೆ, ಅವ ಸಂಬಂಧ ಹುಟ್ಟುತ್ತದೆ. ಆದರೆ ಇವೆಲ್ಲಕ್ಕೂ ಅಂಕೆ ಮೀರ್ದುದು ಸತ್ವ ಮಂಕುತಿಮ್ಮ. ಇವೆಲ್ಲವನ್ನ ದಾಟಿದ್ದು ಸತ್ವ ಮೇಲೆ ಇದೆ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೇಕಿದನ್ನು. ಈಗ ನಮ್ಮ ಜಗತ್ತು ಆದದ್ದು ಅದರಿಂದ, ಈ ಕಗ್ಗದ ಅರ್ಥ ಹೇಳ್ಬೇಕಾರೆ, ಈ ಜಗತ್ತು ಆದದ್ದು ಎದರಿಂದ? ಪಂಚಭೂತಗಳಿಂದ ಆದದ್ದು ಅಂತ ಹೇಳ್ತೀವಿ. ಪಂಚಭೂತಗಳು ಯಾವುದಪ್ಪ? ಆಕಾಶ, ವಾಯು, ಜಲ, ಅಗ್ನಿ ಮತ್ತು ಭೂಮಿ. ಐದು ಪಂಚಭೂತಗಳಿಂದ ಜಗತ್ತಾದದ್ದು. ನಾವು ಜಗತ್ತನ್ನು ಗುರುಸೋದು ಎದರಿಂದ? ಇದು ಕಲ್ಲು ಅಂತೇನೆ, ಇದು ಮಣ್ಣು ಅಂತೇನೆ, ಇದು ನೆಲ ಅಂತೀನಿ, ಅದು ಬೆಂಕಿ ಆಕಾಶ ಅಂತೀನಿ. ನಾನು ಸುತ್ತಮುತ್ತಲ ಕಾಣುವಂಥದ್ದು, ನಮ್ಮ ಇಂದ್ರಿಯಗಳಿಗೆ ನಿಲುಕು ನಿಲುಕುವಂತಹ ಪ್ರತಿಯೊಂದು ವಸ್ತು ಕೂಡ ಪಂಚಭೂತ ಮಹಾಭೂತಗಳಿಂದ ಆದಿದ್ದು ಅಲ್ವಾ? ಈ ಪಂಚಮಹಾಭೂತಗಳ ಗುಣಗಳಿದ್ದಾವೆ. ಗುಣಗಳ್ಯಾವುದು? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಕಲ್ಪನೆ ಮಾಡ್ಕೊಳ್ಳಿ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇವುಗಳಿಂದ ತಿಳ್ಕೊತೀನಿ ನಾನು. ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೇಕದನ್ನ ಹೇಗೆ ಅಂತ. ಗಡಾರನ್ ಸಪ್ಪಳ ಆಯ್ತು ಹೊರಗಡೆ, ಮನೇಲಿ ಕೂತಿದ್ದೀನಿ. ಓಹ್, ಗುಡುಗಾಗ್ತಾ ಇದೆ, ಮಳೆ ಬರಂಗ್ ಕಾಣುತ್ತಪ್ಪ, ಬಟ್ಟೆ ಒಳಗೆ ತಂದ್ಬಿಡಿ ಎಲ್ಲಾನು. ನೋಡಿ, ನಾನು ನೋಡಿಲ್ಲ ಗುಡುಗಾಗೋದನ್ನ. ಹೊರಗಿನ ಸಪ್ಪಳ ಕೇಳಿದ ತಕ್ಷಣ ಗುಡುಗಾಯ್ತು ಅಂತ ಹೇಳ್ತೀನಿ. ಕಾಲಿಂಗ್ ಬೆಲ್ ಸಪ್ಪಳ ಯಾರು ಬಂದ್ರು ಕಾಣುತ್ತೆ ನೋಡು, ಯಾರು ಬಂದ್ರು ನೋಡು. ಶಬ್ದಗಳ ನಡುವೆ ವ್ಯತ್ಯಾಸ ಇದೆ. ಕಾಲಿಂಗ್ ಬೆಲ್ ಸಪ್ಪಳ ಬೇರೆನೆ, ಗುಡುಗಿನ ಸಪ್ಪಳನೇ ಬೇರೆ. ಮಗು ಕೂಗುತ್ತೆ, ಅಮ್ಮ ಅಂತ ಕೂಗುತ್ತೆ, ನೋಡು ಕೂಗ್ತಾ ನೋಡು ಮಗು ಅವನು ಅಂತ. ದಯವಿಟ್ಟು ಗಮನಿಸಿ, ಶಬ್ದ ಮಗುವಿನ ಶಬ್ದನೇ ಬೇರೆ, ಕಾಲಿಂಗ್ ಬೆಲ್ ಶಬ್ದನೇ ಬೇರೆ, ಮೋಡದ ಶಬ್ದನೇ ಬೇರೆ. ಆದ್ರೆ ಅವುಗಳ ಜೊತೆಗೆ ಸಂಬಂಧ ಹೆಂಗ್ ಕಲ್ಪಿಸ್ಕೋತೀವಿ ನೋಡು. ಮಗು ಕೂಗಿದಾಗ ಏ ಮಗು ಕೂಗುತ್ತೆ ನೋಡು ಅಂತೀವಿ. ಬೆಲ್ ಮಾಡಿದಾಗ ಯಾರೋ ಬಂದ್ರು ನೋಡು, ಗುಡುಗಾದಾಗ ಗುಡುಗಾಯ್ತು ಮಳೆ ಬರ್ತದೆ ನೋಡು. ಅಂದ್ರೆ ನಮ್ಮ ಜೀವನದ ಎಲ್ಲ ಸಂಬಂಧಗಳು ಇರುವಂತಹದ್ದು ಶಬ್ದ ಒಂದಾಯ್ತು. ಎರಡನೇದು ಸ್ಪರ್ಶ.
ಮುಟ್ಟಿದಾಗ ಗೊತ್ತಾಗುವಂಥದ್ದು. ನಡ್ಕೋ ಪಟ್ಟಂತ ಕಾಲಿಗೆ ಬಡಿತದೆ, ಅಯ್ಯೋ ಕಾಲಿಗೆ ಬಡಿತಪ್ಪ, ಪೆಟ್ಟಾಯ್ತು, ರಕ್ತ ಬರೋಕ್ ಶುರು ಆಯ್ತು ಅಂದ್ರೆ ಬಿರುಸಾದದಕ್ಕೆ ಬಡಿತು ಅಂತ. ಯಾವುದೋ ಬಿರುಸಾಗಿದೆ, ಕಠಿಣವಾದ ಬಡಿತು, ಅಯ್ಯೋ ಕಲ್ಲು ಬಡಿತು, ಆ ಟೇಬಲ್ ಮೂಲೆ ಬಡಿತು ಅಲ್ವಾ, ಅದು ಸ್ಪರ್ಶ. ಅದ್ರ ಜೊತೆಗೆ ಪುಟ್ಟ ಮಗುವನ್ ಕೈ ಹಿಡಿದ್ರೆ ಹೆಂಗಿರುತ್ತೆ, ಮೆತ್ತಗಿರುತ್ತಲ್ಲ, ಅಯ್ಯೋ ಎಷ್ಟು ಪುಟ್ಟ ಮಗು ಅಲ್ಲ, ಚೆನ್ನಾಗಿದೆಯಲ್ಲ ಮುಟ್ಟಿದ್ರೆ. ಸ್ಪರ್ಶದಿಂದ ತಿಳ್ಕೊತೀವಿ ಸಂಬಂಧಗಳು ಬರುವಂತಹದ್ದು. ನಮ್ ಬೇಕಾದ ಸ್ಪರ್ಶದಿಂದ. ಪುಟ್ಟ ಮಗು ಪುಟ್ಟ ಮಗು ನಮ್ಮ ಎತ್ಕೊಂಡಿದ್ದಾಳೆ, ನೀವು ಕಲ್ಪನೆ ಮಾಡ್ಕೋಬೇಕು ಎಷ್ಟು ಚೆನ್ನಾಗಿರುತ್ತೆ ಅದು. ಪಗ್ಲು ಮಲ್ಸ್ಕೊಂಡಿದ್ದಾಳೆ, ಮಗುವಿಗೆ ಭಯ, ಅಮ್ಮ ಎಲ್ಲಿ ಬಿಟ್ಟು ಹೋಗ್ತಾಳೋ, ಸರಿಗೆ ಹಿಡ್ಕೊಂಡು ಮಲ್ಕೊಂಡಿದೆ ಅದು. ನಿದ್ದೆ ಹತ್ತಿತ್ತು ಮಗುಗಂತ ಗೊತ್ತಾದ್ಮೇಲೆ ಅಮ್ಮ ನಿಧಾನಕ್ಕೆ ಬಿಡಿಸ್ಕೊಂಡು ಹೋಗ್ತಾಳೆ, ಕೆಲ್ಸಕ್ಕೆ ಹೋಗ್ತಾಳೆ. ಮಗು ಎಚ್ಚರ ತಕ್ಷಣ ಅಳೋಕ್ ಶುರು ಮಾಡುತ್ತೆ ಅದು, ಅಮ್ಮ ಇಲ್ಲ ಕಾಣಿಸಿಲ್ಲ ಅಂತ. ಓಡಿ ಬಂದು ಅಪ್ಕೋತಾಳೆ ಅಮ್ಮ. ಒಂದ್ಸಲ ಬೆಚ್ಚಗೆ ಸ್ಪರ್ಶ ಆದ ತಕ್ಷಣ ಅಮ್ಮನ ಸ್ಪರ್ಶ ಅಂತ ಗೊತ್ತಾಗ್ಬಿಡುತ್ತೆ ಅದಕ್ಕೆ. ನೋಡಿ, ಸ್ಪರ್ಶದಿಂದ ಅಮ್ಮ ಯಾರು ಗುರುತಿಸ್ತದೆ. ನಿಮ್ಗೆ ಗೊತ್ತಿರ್ಬೇಕು, ಮಗುಗೊಂದು ಆರೇಳು ತಿಂಗಳಾಗೋ ತನಕ ಯಾರು ಎತ್ಕೊಂಡ್ರು ನಡೆದು ಹೋಗುತ್ತೆ. ಆರೇಳು ತಿಂಗಳಾದ್ಮೇಲೆ ಅಮ್ಮನ ಬಿಟ್ಟು ಬೇರೆ ಎತ್ಕೊಂಡು ಹೋಗಲ್ಲ ಅದು. ಗೊತ್ತು ಅಮ್ಮ ಯಾರು ಅಂತ ಗೊತ್ತು, ಆ ಸ್ಪರ್ಶದಿಂದ ಗೊತ್ತಾಗುತ್ತೆ ಅದು ಅಮ್ಮ ಯಾರು ಅಂತ. ಹಾಗೆ ನಮ್ಮ ಸಂಬಂಧಗಳು, ಜೀವನದ ಸಂಬಂಧಗಳು ಶಬ್ದದಿಂದ, ಸ್ಪರ್ಶದಿಂದ, ರೂಪದಿಂದ. ಈ ನಾವೆಲ್ಲರನ್ನು ಗುರುಸೋದು ಯಾವ್ದ್ರಿಂದ? ಒಂದು ಆಕಾರ ಇದೆಯಲ್ಲ, ರೂಪ ಅಂದ್ರೆ ಆಕಾರ. ಇವ್ರವರು, ಇವ್ರು ಇವರು ಹೇಗೆ ಹೇಳ್ತೀರಿ ನೀವು? ಅವ್ರ ಆಕಾರದಿಂದಾನೇ ಗುರುತಿಸ್ಬೇಕಾದದ್ದು ನೀವು. ಆಕಾರ ಇಲ್ಲದೆ ಹೋದ್ರೆ ಗೊತ್ತೇ ಆಗಲ್ಲ. ಎಲ್ಲರೂ ಒಂದೇ ತರ ಮಾರುತಿ ಕಾರ್ ಹಂಗಿದ್ರೆ ಹೆಂಗ್ ಗೊತ್ತಾಗುತ್ತೆ? ಅದಕ್ಕೆ ಶಬ್ದ, ಸ್ಪರ್ಶ, ರೂಪ. ರೂಪ ಬಹಳ ಮುಖ್ಯ ನಮಗೆ. ಒಂದು ರೂಪದಿಂದ ಮತ್ತೊಂದು ರೂಪ ಇಲ್ಲ. ಇವತ್ತು ಪ್ರಪಂಚದಲ್ಲಿ ಎಂಟುನೂರು ಕೋಟಿ ಜನ ಇದ್ದಾರೆ. ಎಂಟುನೂರು ಕೋಟಿ ಜನದಲ್ಲಿ ಒಬ್ಬರು ಇನ್ನೊಬ್ಬರು ಹಾಗಿಲ್ಲ. ಪ್ರತಿಯೊಬ್ಬರ ರೂಪನೇ ಬೇರೆ, ಆಕಾರನೇ ಬೇರೆ ಪ್ರತಿಯೊಬ್ಬರದು. ಹಾಗಿರುವಾಗೆ ಅದಕ್ಕೊಂದು ಹೆಸರು ಕೊಡ್ತೀವಿ ನಾವು. ಓ, ಈ ಹೆಸರಿನವರು. ಈಗ ನೋಡಿ, ಒಬ್ರು ಯಾರೋ ಇದ್ದಾರೆ, ನಮ್ಮ ಜೊತೆಗಿದ್ದಾರೆ, ಏನೋ ಹೆಸರು ಇಟ್ಕೊಳ್ಳಿ, ಗುಂಡಪ್ಪ ಅಂತ ಇಟ್ಕೊಳ್ಳಿ. ಆ ಗುಂಡಪ್ಪನ ನಾವು ನೋಡಿದ್ರೆ ಗುಂಡಪ್ಪ ಬಂದರು ತಕ್ಷಣ ಕಣ್ಮುಂದ್ ಚಿತ್ರ ಬರುತ್ತೆ. ಅವ್ರು ಬರೋದಕ್ಕಿಂತ ಮೊದಲೇ ಚಿತ್ರ ಬರುತ್ತೆ ನಮಗೆ. ಸಪೋಸ್ ಗುಂಡಪ್ಪ ಯಾರು ನಿಮ್ಗೆ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಗುಂಡಪ್ಪ ಯಾವ ಗುಂಡಪ್ಪ ಅವರು, ಯಾರವರು ಗೊತ್ತಿಲ್ಲ ನನಗೆ, ಒಳಗೆ ಬರ್ಬೇಕು, ಅವ್ರು ಬರ್ತಾರೆ, ಓ ಇವರು ಗುಂಡಪ್ಪ. ಮೊದಲು ಹೆಸರು ಗೊತ್ತಾಗಿದೆ, ಆಮೇಲೆ ರೂಪ ಗೊತ್ತಾಯ್ತು. ಈಗ ನಾಮ ರೂಪ ಸೇರ್ಕೊಂತು. ನಾಮ ಅಂದ್ರೆ ಹೆಸರು, ರೂಪ ಅಂದ್ರೆ ಆಕಾರ. ಆ ವ್ಯಕ್ತಿ ಬಂದಾಗ ಓ ಇವರು ಗುಂಡಪ್ಪ, ಇವ್ರು ಹೀಗಿದ್ದಾರೆ ಅಂತ ಗೊತ್ತಾಯ್ತು. ಮರುಸಲ ಬಂದಾಗ, ಮತ್ತೊಂದ್ಸಲ ಅವ್ರು ಬಂದಾಗ ಗುಂಡಪ್ಪ ಬಂದ್ರಂದ್ರೆ ಅವ್ರು ಬರೋದಕ್ಕೆ ಮೊದಲೇ ಚಿತ್ರ ಕಣ್ಮುಂದೆ ಬಂದಿರುತ್ತೆ ಅವ್ರ ಹೆಸರು. ಅಂದ್ರೆ ನಮ್ಮ ಸಂಬಂಧಗಳು ಜೀವನದಲ್ಲಿ ಇರುವಂತಹವೆಲ್ಲಾನು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ರಸ ರಸಗಳು ನಮ್ಮ ಜೀವನದಲ್ಲಿ ಇರುವಂತಹದ್ದು ಬೇಕಾದಷ್ಟು ರಸಗಳಿದ್ದಾವೆ. ಆ ರಸಗಳಿಂದಾನೇ ಗೊತ್ತಾಗುವಂಥದ್ದು. ಸಂತೋಷ ರಸ, ಶಾಂತಿ ರಸ ಎಲ್ಲ ಇರ್ತದೆ. ಅದ್ರ ಜೊತೆಗೆ ಜೀವನದಲ್ಲಿ ಬರುವಂತಹ ನೂರೆಂಟು ರಸಗಳಿದ್ದಾವೆ. ಗಂಧ, ವಾಸನೆ ಬಂದ ತಕ್ಷಣ ಯಾವ್ದು ಒಳ್ಳೆಯ ವಾಸನೆ, ಯಾವ್ದು ಕೆಟ್ಟ ವಾಸನೆ. ನೀವು ಹೋಗ್ತಿರ್ತೀರಿ, ಓಹ್ ಎಷ್ಟು ಘಮ ಘಮ ಮಲ್ಲಿಗೆ ವಾಸನೆ ಅಲ್ಲ, ಎಲ್ಲೋ ಇರ್ಬೇಕು ನೋಡಿ ಮಲ್ಲಿಗೆ, ಎಲ್ಲೋ ಇಲ್ಲಿ ಎಲ್ಲೋ ಒಂದು ಸಂಪಿಗೆ ಇರ್ಬೇಕಲ್ಲ. ನಾವು ಸಂಪಿಗೆ ವಾಸನೆ ಹಿಂದೆ ಕಂಡಿರೋದ್ರಿಂದ, ಗೊತ್ತಿರೋದ್ರಿಂದ ಸಂಪಿಗೆ ವಾಸನೆ ಅಂತ ಗೊತ್ತಾಗುತ್ತೆ. ನಾ ಮೊಟ್ಟ ಮೊದಲನೇ ಬಾರಿಗೆ ಆ ಹೂವನ್ನು ನೋಡ್ತಾ ಇದ್ರೆ ಅದ್ರ ವಾಸನೆ ಏನು ಅಂತ ಗೊತ್ತಿಲ್ಲ. ಸಂಬಂಧಗಳೇ ಬೆಳೆಯೋದು ಹೀಗೆ. ಈ ಐದು ಗುಣಗಳಿಂದ, ಪಂಚಭೂತಗಳ ಗುಣಗಳಿಂದಾಗಿ ನಮಗೆ ಸಂಬಂಧಗಳು ಬರ್ತದೆ.
ಒಂದು ಪ್ರಶ್ನೆ ಬರೋದು, ಈ ಪಂಚಮಹಾಭೂತಗಳನ್ನು ಮಾಡಿದವರು ಯಾರು? ಪಂಚಮಹಾಭೂತಗಳಿಂದ ಪ್ರಪಂಚ ಆಯಿತು, ನನ್ನ ಸಂಬಂಧಗಳಾಯಿತು, ಅದರಿಂದ ಬರುವಂಥ ಗುಣಗಳಿಂದ ಸಂಬಂಧಗಳು, ಗುರುಗಳ ಪರಿ ಪರಿಚಯ ಆಯಿತು ನನಗೆ. ಆದರೆ ಈ ಪಂಚಮಹಾಭೂತಗಳನ್ನ ಮಾಡಿದವರು ಯಾರು? ಅದು ಯಾವುದೋ ಒಂದು ಸತ್ವ ಇರಬೇಕಲ್ಲ. ಒಂದು ಕಾಲ ಇತ್ತು, ಪ್ರಪಂಚ ಇರಲಿಲ್ಲ, ಭೂಮಿನೇ ಇರಲಿಲ್ಲ, ಭೂಮಿ ಸೃಷ್ಟಿ ಆಯಿತು. ಭೂಮಿ ಸೃಷ್ಟಿ ಆಯಿತು ಅಂತ ಹೇಳುವಾಗ ಯಾರೋ ಒಬ್ರು ಸೃಷ್ಟಿ ಮಾಡಿದ್ರು ಅಂತ ಆಯ್ತಾ? ಯಾರೋ ಒಬ್ಬರೋ ಯಾವುದೋ ಒಂದು ಶಕ್ತಿನೋ ಸೃಷ್ಟಿ ಮಾಡ್ದಂಗಾಯ್ತು. ಅಂದ್ರೆ ಪಂಚಮಹಾಭೂತಗಳಿಗಿಂತ ಮೊದಲು ಒಂದು ಯಾವುದೋ ಒಂದು ಶಕ್ತಿ ಇತ್ತಲ್ಲ, ಅದನ್ನು ಪರಮಸತ್ವ ಅಂತ ಕರಿತೀವಿ ನಾವು. ಅರ್ಥ ಆಗುತ್ತಲ್ಲ? ಬಹಳ ಸಿಂಪಲ್ ಆಗಿದೆ ಅದು. ಪಂಚಮಹಾಭೂತಗಳಿಂದ ಎಲ್ಲ ಆದದ್ದು. ಪಂಚಮಹಾಭೂತಗಳು ಕೂಡ ಯಾವತ್ತೂ ಒಂದು ದಿವಸ ಆಯ್ತು. ಆಗಿರ್ಬೇಕಾದ್ರೆ ಯಾರೋ ಒಬ್ರು ಮಾಡಿರ್ಬೇಕು, ಯಾವುದೋ ಶಕ್ತಿ ಮಾಡಿರ್ಬೇಕು, ಅದನ್ನು ಪರಮಸತ್ವ ಅಂತ ಕರೆದ್ವಿ ನಾವು. ಅದನ್ನೇ ಗುಂಡಪ್ಪ ಹೇಳ್ತಾರೆ, ಅಂಕೆ ಮೀರ್ದುದು ಸತ್ವ ಮಂಕುತಿಮ್ಮ. ಅಂಕೆ ಅಂದ್ರೆ ಯಾವುದು ಬೌಂಡ್ರಿನೇ ಇಲ್ಲ ಅದಕ್ಕೆ. ಪಂಚಭೂತಗಳನ್ನ ಮಾಡಿ ಅದಕ್ಕಿಂತ ಹೆಚ್ಚಿಗೆ ಇದೆ ಅದು. ಪಂಚಭೂತಗಳನ್ನ ದಾರಿ ಮೀರಿದ್ದದು ಹಾಗಿದೆ. ಅದರಿಂದ ಎಲ್ಲಕ್ಕೂ ಮೂಲ ಕಾರಣ ಅನ್ನೋ ಅಂತಿರುವಂಥದ್ದು ಆ ಪರಮಸತ್ವ. ಈ ನಮ್ಮ ಮಟ್ಟಿಗೆ ಹೇಳೋದಾದ್ರೆ, ನಾನೇ ಕೇಂದ್ರ ಬಿಂದು ನನ್ನ ಜೀವನಕ್ಕೆ. ಹೇಳ್ಬೇಕಾದ್ರೆ ಹೆಂಗೆ ಹೇಳ್ತೀವಿ, ನನ್ನ ಮಗ, ನನ್ನ ಹೆಂಡತಿ, ನನ್ನ ತಮ್ಮ, ಇದು ನನ್ನ ಮನೆ, ಇದು ನನ್ನ ಕಾರು ಅಲ್ವಾ? ಅಂದ್ರೆ ಎಲ್ಲವೂ ನಾನು ಕೇಂದ್ರಿತವಾಗಿದ್ದದ್ದು, ನಾನೇ ಮೂಲ, ನನ್ನಿಂದ ಸಂಬಂಧಗಳೆಲ್ಲಾನು. ಹಾಗೆ ಹೇಳುತ್ತಾನೆ, ನಮ್ಮ ಆಫೀಸು, ನನ್ನ ಬ್ಯಾಗು, ನನ್ನ ಪುಸ್ತಕ, ನನ್ನ ಪೆನ್ನು, ಅಂದ್ರೆ ಅವೆಲ್ಲವೂ ವಸ್ತುಗಳು ನನಗೆ ಸಂಬಂಧಪಟ್ಟ ಹಾಗೆ ನಾನು ಸೆಂಟರ್ದಲ್ಲಿದ್ದೆ, ನಾನು ಕೇಂದ್ರ ಬಿಂದು. ಆದರೆ ಈ ಪ್ರಪಂಚವನ್ನು ಕಟ್ಕೊಂಡದ್ದೇ ನಾನು ಸೆಂಟರ್ ಆಗಿ ಇಟ್ಕೊಂಡದ್ದು, ನಾನು ಕೇಂದ್ರವಾಗಿ ಇಟ್ಕೊಂಡಂಥದ್ದು. ಆದ್ರೆ ಎಲ್ಲ ಭೇದಗಳಿಗೆ ಕಾರಣ ಆಗಿ ಎಲ್ಲವನ್ನು ದಾರಿ ಮೀರಿದಂಥದ್ದಾಗಲೇ ಹೇಳಿದಂಗೆ ಅತೀತವಾದ ಪರಸತ್ವ ಕೆಲಸ ಮಾಡ್ತಾನೆ ಇದೆ. ಆ ಕೆಲಸ ಒಂದು ಉದಾಹರಣೆ ಹೇಳ್ಬೇಕು ನಿಮಗೆ. ಕರೆಂಟ್ ಬರ್ತದೆ, ಮನೇಲಿ ಕರೆಂಟ್ ಕನೆಕ್ಷನ್ ಕೊಟ್ರು, ಅದು ವಿದ್ಯುತ್. ನನ್ನ ಪ್ರಕಾರ ಇಲೆಕ್ಟ್ರಾನ್ ಫ್ಲೋ ಅಂತ ಕರಿತೀವಿ, ಇಲೆಕ್ಟ್ರಾನ್ಸ್ ಹರಿತಾ ಇದೆ. ಅದು ಕೆಲಸ ಏನೇನು ಮಾಡುತ್ತೆ ನೋಡಿ, ವಿಚಿತ್ರ ನೋಡಿ. ನಿಮ್ಗೆ ಐರನ್ ಬಾಕ್ಸ್ ಕನೆಕ್ಟ್ ಮಾಡಿದ್ರೆ ಬಿಸಿ ಆಗುತ್ತೆ, ಕಲ್ಪನೆ ಮಾಡ್ಕೊ ಎಷ್ಟು ಚೆನ್ನಾಗಿದೆ ಅದು. ಅದೇ ಕರೆಂಟು ಇಸ್ತ್ರಿ ಆಗತ್ತೆ. ಅದೇ ಕರೆಂಟ್ ನೀವು ರೆಫ್ರಿಜಿರೇಟರ್ ಕನೆಕ್ಟ್ ಮಾಡಿದ್ರೆ ತಂಪಾಗತ್ತೆ, ಎ ಸಿಗೆ ಹಾಕಿದ್ರೆ ತಂಪಾಗತ್ತೆ, ಹೀಟ್ರಿಗೆ ಹಾಕಿದ್ರೆ ಬಿಸಿ ಆಗತ್ತೆ ಅಲ್ವಾ? ನಿಮಗೆ ಏನು ಬೇಕೋ ಆ ಫ್ಯಾನ್ ಹಾಕಿದ್ರೆ ಗಾಳಿ ಬರುತ್ತೆ. ಮೂಲ ಇರೋದು ಒಂದೇ, ಕರೆಂಟ್ ಒಂದೇ, ಆದರೆ ಬಳಸುವಂಥ ಉಪಕರಣಗಳಿಂದಾಗಿ ಅದ್ರ ಮಾಡುವಂಥ ಕಾರ್ಯ ಬೇರೆ ಬೇರೆ ಆಯ್ತು. ಎಷ್ಟು ಸಿಂಪಲ್, ಎಷ್ಟು ಚೆನ್ನಾಗಿ ಉದಾಹರಣೆ ಇದೆ. ಕರೆಂಟ್ ಒಂದೇ, ಆದ್ರೆ ಕರೆಂಟ್ ಮಾಡುವಂಥ ಪ್ರಭಾವಗಳು ನೂರೆಂಟಿದ್ದಾವೆ. ಎದ್ರ ಮೇಲೆ ಡಿಪೆಂಡ್ ಆಗಿದೆ ಅದು? ಉಪಕರಣಗಳ ಮೇಲೆ ಡಿಪೆಂಡ್ ಆಗಿದೆ. ಯಾವ ಉಪಕರಣ ಬಳಸ್ತೀರಿ ಅನ್ನೋದ್ರ ಮೇಲೆ. ಈ ಸಣ್ಣ ಸಣ್ಣ ಇಕ್ವಿಪ್ಮೆಂಟ್ ಇದೆ ನಮ್ದು, ಸಾಲ್ಡ್ರಿಂಗ್ ಇಕ್ವಿಪ್ಮೆಂಟ್ ಅಂತ ಕರಿತೀವಿ. ಸಾಲ್ಡರ್ ಮಾಡ್ಬೇಕಾದ್ರೆ ಅದು ಕರೆಂಟ್ ಆದ ತಕ್ಷಣ ಲೆಡ್ ಕರಗತ್ತೆ, ಜೋಡಿಸ್ತೀವಿ ಅದನ್ನ. ಇನ್ನೊಂದು ತಂಪು ಮಾಡುವಂಥದ್ದಿದೆ. ಈಗ ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ ರಷ್ಯಾದಲ್ಲೇ ನೋಡಿದ್ದು ನಾನು, ಕ್ರಯೋಜೆನಿಕ್ ಸರ್ಜರಿ ಅಂತ ಮಾಡ್ತಾರೆ.
ಸರ್ಜರಿ ಕತ್ತರಿಸ್ಬೇಕು, ದೇಹದಲ್ಲಿ ಕಟ್ ಮಾಡ್ಬೇಕೇನೋ. ಕಟ್ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ತಿದ್ರು? ಚಾಕುದಿಂದ ಕಟ್ ಮಾಡ್ತಾ ಇದ್ರು. ಈಗ ಲೇಸರ್ ಇಂದ ಕಟ್ ಮಾಡ್ತಾರೆ. ಕಟ್ ಮಾಡಿದ್ರೆ ರಕ್ತ ಬಂದ್ಬಿಡುತ್ತಲ್ಲ, ಚರ್ಮ ಕತ್ತಾದ ರಕ್ತ ಚಿಮ್ಮಿಬಿಡುತ್ತೆ. ಅವ್ರೇನ್ ಮಾಡ್ತಾರೆ, ಆ ಕತ್ರಿ ಜೊತೆಗೆ, ಆ ಕತ್ತರಿಸುವಂತ ಬ್ಲೇಡಿನ ಜೊತೆಗೆ ಇನ್ನೊಂದು ಟಿಪ್ ಇಟ್ಟಿರ್ತಾರೆ, ಅಲ್ಲಿ ಲಿಕ್ವಿಡ್ ನೈಟ್ರೋಜನ್ ಹಾಕ್ತಾ ಇರ್ತಾರೆ. ತಂಪು ಅಂದ್ರೆ ಅಸಾಧ್ಯ ತಂಪು, minus one ninety six degrees ಹಾಕಿದಾಗ ಒಂದು ಹನಿ ರಕ್ತ ಬರಲ್ಲ. ರಕ್ತ ಬರೋದಕ್ಕಿಂತ ಮೊದಲೇ ಕೋಲ್ಡ್ ಆಗಿಬಿಡುತ್ತೆ, ತುಂಬಾ ಕೋಲ್ಡ್ ಆಗಿ ಮರಗಟ್ಟು ಬಿಡುತ್ತೆ ರಕ್ತ. ಹಿಂಗಾಗಿ ಬ್ಲಡ್ಲೆಸ್ ಸರ್ಜರಿ ಅಂತ ನೋಡಿ ಎಷ್ಟು ಚೆನ್ನಾಗಿದೆ ಅದು. ಅದೇ ಕರೆಂಟು ತಂಪು ಮಾಡುತ್ತೆ, ಅದೇ ಕರೆಂಟ್ ಕತ್ತರಿಸಲು ಕತ್ತರಿಸುತ್ತೆ. ಉಪಕರಣಗಳ ಬಳಕೆಯಿಂದ ಹಿಂಗಾಗ್ತಾ ಇರ್ತದೆ. ಆದ್ರಿಂದ ನಾವು ರಾಮ, ಸೀತೆ ಇವರೆಲ್ಲರೂ ದೈವಾಂಶ ಸಂಭೂತರು ಅಂದ್ರೆ ಸತ್ಯವೇ ಅದು. ರಾಮಾಯಣದಲ್ಲಿ ಎಲ್ಲರೂ ಎಲ್ಲೆಲ್ಲವರ ಅವತಾರಗಳ ಹಾಗೆ ನಡ್ಕೊಳ್ತಾರೆ. ನಮ್ಮ ಕಲ್ಪನೆಗೆ, ಚಿಂತನೆಗೆ ಮೀರಿದಂಥ ಕೆಲಸಗಳನ್ನು ತೋರಿಸ್ತಾರೆ ಅವರೆಲ್ಲ. ಆದರೆ ಕೆಲವೊಮ್ಮೆ ಮನುಷ್ಯರು ಹಾಗೆ ನಡ್ಕೋತಾರೆ. ರಾಮ ಕೆಲವು ಹತ್ತಿರದಲ್ಲಿ ಎಷ್ಟು ಎತ್ತರದಲ್ಲಿ ನಡ್ಕೋತಾನೆ, ಆಂಜನೇಯ ನಡ್ಕೋತಾನೆ. ಆದ್ರೆ ಕೆಲವು ಸಂದರ್ಭ ನಮ್ಮ ಹಾಗೆ ನಡ್ಕೋತಾರೆ. ನಮ್ಮ ಹಾಗೆ ಅವಾಗ ಅನ್ಸುತ್ತೆ, ರಾಮನು ಹಿಂಗ್ ಮಾಡ್ಬೋದಾ, ಅಯ್ಯೋ ಕತಿಯ ಸೀತೆನು ಹಿಂಗೆ ಮಾಡ್ತಾಳ ಅನ್ಸುತ್ತೆ. ಮುಂದೆ ರಾಮಾಯಣ ನೋಡುವಾಗ ಗೊತ್ತಾಗುತ್ತೆ ಘಟನೆಗಳು ಹೇಗೆ ಮಾಡ್ತಾರೆ ಅಂತ. ಆದ್ರೆ ಒಂದು ನಾವು ತಿಳ್ಕೊಬೇಕಾದದ್ದಂದ್ರೆ, ಅವ್ರು ಅಕಸ್ಮಾತ್ತಾಗಿ ಮಾಡಿದಂಥ ತಪ್ಪುಗಳಿಂದ ಹೇಗೆ ತಿದ್ದುಕೊಂಡ್ರವ್ರು ಅಂತ. ನಾವು ತಪ್ಪು ಮಾಡ್ತೀವಿ ಜೀವನದಲ್ಲಿ, ತಿದ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕು. ಅವ್ರು ಹೇಗೆ ತಿದ್ದುಕೊಂಡ್ರು ಅನ್ನೋದನ್ನ ಮಾಡಿದಾಗ ನಮ್ಮ ಜೀವನದಲ್ಲಿ ಕೂಡ ತಪ್ಪು ಮಾಡಿದಾಗ ತಿದ್ದುಕೊಳ್ಳೋಕೆ ಒಂದು ಹಾದಿ ಆಗತ್ತೆ. ಮನುಷ್ಯ, ಒಬ್ಬ ಮನುಷ್ಯ ಎಂಥೇ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ ಸತ್ಯವನ್ನು ಬಿಡದೆ, ಧರ್ಮದ ಹಾದಿಯನ್ನು ಬಿಡದೆ, ಪೌರುಷದಿಂದ, ಸ್ನೇಹದಿಂದ ತಾನು ಅಂದುಕೊಂಡದ್ದನ್ನ ಸಾಧ್ಯ ಮಾಡಿ ತೋರಿಸಿದ್ದನ್ನು ಕಂಡಾಗ ಆ ಮನುಷ್ಯ ದೈವ ಆಗ್ತಾನೆ ಅಂತ ಅನ್ಸುತ್ತೆ. ಹುಡುಗ ರಾಜ್ಕುಮಾರ, ಒಬ್ಬ ರಾಮ ತನ್ನ ಶಕ್ತಿಯಿಂದ, ಸಾಮರ್ಥ್ಯದಿಂದ, ಸತ್ಯ ಧರ್ಮದಿಂದ ದೇವರಾಗಿಲ್ವಾ ಇವತ್ತು? ಹಾಗಾಗೋದ ಕಂಡಾಗ ನಾವು ಅಂದಾಗ ಅಯ್ಯೋ ರಾಮ ದೇವರೇ ಅಂತ ತೀರ್ಮಾನ ಮಾಡಿಕೊಂಡಾಗ ಅವನ ಅತ್ಯಂತ ಶ್ರೇಷ್ಠವಾದ ನಡೆ ದೊಡ್ಡದಾಗಿ ನಿಲ್ಲಲ್ಲ. ರಾಮ ದೇವರು ಅಂದ್ಬಿಟ್ರೆ ದೊಡ್ಡವನೇ, ಅವನೇನ್ ತೊಂದರೆ ಇದೆ ಅಂತ. ಆದ್ರೆ ಮನುಷ್ಯನಾಗಿದ್ದಾಗ ನನಗೆ ಮಾದರಿ ಆಗ್ತಾನೆ ಅನ್ನೋದು ಬಹಳ ಮುಖ್ಯ. ಈ ರಾಮಾಯಣ ನಮ್ಮ ಭಾರತದಲ್ಲಿ ಮಾತ್ರ ಪ್ರಚಲಿತವಲ್ಲ. ಇಂಡೋನೇಷ್ಯಾದಲ್ಲಿ, ಇಂಡೋ ಚೈನಾ, ತಾವು ಬ್ಯಾಂಕಾಕಿಗೆ ಹೋದರೆ ನೋಡ್ಬೇಕಾದ್ರೆ ಹೋದ್ರೆ ಬ್ಯಾಂಕಾಕ್ ಹೋದ್ರೆ ಥೈಲ್ಯಾಂಡಲ್ಲಿ ಆ, ಇವತ್ತಿಗೂ ಕೂಡ ಅಲ್ಲಿ ರಾಜದ ರಾಮ ಅಂತ ಕರೀತಾರೆ. Rama the thirteenth, Rama the fourteenth ಅಂತಾರೆ. ಅವನು ಇರುವಂತಹ ಸ್ಥಳವನ್ನು ಅಯೋಧ್ಯೆ ಅಂತಾರೆ. ಅಯೋಧ್ಯ ಅಯೋಧ್ಯೆ ಆಗಿದೆ. ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ.